நம்ம <laughs> ஜெல்லாம்

ಹಿನ್ನೆಲೆ ಇರ್ತಕ್ಕಂತ ವ್ಯಕ್ತಿಗಳು ನಾಯಕತ್ವ ವಹಿಸ್ಕೊಳ್ಬೇಕು ಅನ್ನೋ ಹೇಳಿಕೆಯನ್ನ ನೀಡುವಂಥದ್ದು ತಮ್ಮ ಪಕ್ಕದಲ್ಲೇ ಕುತ್ಕೊಂಡು ತಮ್ಮ ಸಮ್ಮುಖದಲ್ಲಿ ಹೇಳಬಂಥದ್ದು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯಲ್ಲಿ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ ನಾವು ಸಿದ್ದರಾಮಯ್ಯ ಅವರ ಉತ್ತರಾಧಿಕಾರಿ ಆಸ್ಪತ್ರೆ ಆಗ್ತಾ ಇದೆ ಐಕಾ ನಾಯ್ಕ ಅವರು ಮಂದಿರದಾರ ಮಾಡೋದ್ರು ಅವರು ಅವರು ನಮ್ಮ ದೆಹಲಿಯಿಂದ ಎಲ್ಲರ ಹೆಸರು ಅರೈತಿನ ಭಾಗ್ಯ ಪಂಚಾ ತಿರವಾಕ ತಾವು ಅಹಿಂದ ಹೋರಾಟದ ಮೂಲಕ ರಾಜಕಾರಣಕ್ಕೆ ಬಂದವರು ಅಂದ್ರೆ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಅವರ ಜೊತೆ ಅಹಿಂದ ಹೋರಾಟದಲ್ಲಿ ಸಕ್ರಿಯವಾಗಿ ವ್ಯಾಪ್ತಗೊಂಡವರು ಜೊತೆಗೆ ಅವ್ರು ಮುಖ್ಯಮಂತ್ರಿ ಆದ್ರೂ ಸಹಿತ ತಾವು ಅಹಿಂದ ಹೋರಾಟವನ್ನ ಮುನ್ನಡೆಸ್ಕೊಂಡು ಹೋಗ್ತಿದ್ದೀರಿ ಅಂತ ಸಂದರ್ಭದಲ್ಲಿ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಯಕ ಏನಾದ್ರೂ ಪ್ರಶ್ನೆ ಅಲ್ಲ ಒಂದೇ ದಿನ ಇವತ್ತು ನಾಳೆ ಕೂಡ ನಿದ್ದೆ ಇರುತ್ತೆ ಅದಿಂದ ರಾಜಕಾರಣಿ ಮಾಡ್ಲಿಕ್ಕೆ ಆಗೋಲ್ಲ ಅದ ಈಗೆಲ್ಲಾನು ಇವತ್ತೇ ಜೋಡಿಸ್ಲಿಕ್ಕೆ ಆಗೋಲ್ಲ ಕಾಯ್ಬೇಕು ಸರಿ ಸಿದ್ದರಾಮಯ್ಯ ಅವರು ಹೇಳೋ ಪ್ರಕಾರ ಈ ಒಂದು ಸಿದ್ದರಾಮಯ್ಯ ಅವರ ನಂತರದ ಸ್ಥಾನವನ್ನ ತುಂಬು ಶಕ್ತಿ ಸತೀಶ್ ಜಾರಕಿಹೊಳಿ ಅವ್ರಿಗಿದೆ ನಾವು ಹೇಳಲ್ಲ ಇಪ್ಪತ್ತೆಂಟು ತಾವು ಇಪ್ಪತ್ತೆಂಟಕ್ಕೆ ತಾವು ಏನ್ ಹೇಳ್ತಾ ಬಂದಿದ್ದೀರಿ ಇದಕ್ಕ ಈಗಲೂ ಅದಕ್ಕೆ ಬಂದಿದ್ದೀರಿ ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸಿ ಎಂ ಸ್ಥಾನಕ್ಕೆ ನಾನು ಆಕಾಂಕ್ಷಿ ಅನ್ನೋ ಮಾತನ್ನ ಹೇಳಿದಿರಿ ಹೇಳಿದಿಲ್ಲ ಕೆ ಎಂ ಮಾಡ್ತೀವಿ ಅಂತ ಹೇಳಿದಿರಿ ಅವ ಅಂತಿಮವಾಗಿ

ಅದೇನ್ರಿ ಚರ್ಚೆ ಆಗಿದೆ ಸರ್ ಆ ರೀತಿ ತಿಮ್ಮಾಪುರ ಅವರು ತಿಮ್ಮಾಪುರ ಅವ್ರು ಹೇಳಿದಕ್ಕೂ ಅಷ್ಟು ಮಾತು ಬರಂಗಿಲ್ಲ ಈಗ ಯತ್ ಹೇಳಿದ್ರಿ ಅವ್ರು ಹೇಳಿದ ವೈದ್ಯಕೀಯ ಕೇಳಿದಿನಿ ಎಲ್ಲರೂ ಹೇಳಿಕ್ಕೆ ಇದಾರ ಅಧಿಕಾರ ಇದೆ ಹೇಳಿದ್ದಾರೆ ಕಾಂಗ್ರೆಸ್ ಪಕ್ಷವನ್ನು ಕೂಡ ಮುನ್ನಡೆಸುವ ಶಕ್ತಿ ಸಿದ್ದರಾಮಯ್ಯ